ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇಂದಿನ ನಿರೀಕ್ಷೆ ವಾಕ್ಯಕ್ಕೆ ನಿಮ್ಮೆಲ್ಲರನ್ನೂ ಸ್ವಾಗತಿಸಿಕೊಳ್ಳುತ್ತಾ ಇದ್ದೇನೆ. ಇಂದಿನ ನಿರೀಕ್ಷೆಯ ವಾಕ್ಯವನ್ನು ಓದಿಕೊಳ್ಳೋಣ. ಇಬ್ರಿಯರಿಗೆ ಬರೆದ ಪತ್ರಿಕೆ ಹನ್ನೆರಡನೇ ಅಧ್ಯಾಯ ಹದಿನೈದು ಹದಿನಾರನೇ ವಾಕ್ಯ. Hebrews chapter twelve verse fifteen and sixteen. ನಿಮ್ಮಲ್ಲಿ ಯಾವನಾದರೂ ದೇವರ ಕೃಪೆಗೆ ತಪ್ಪಿ ಹಿಂಜರಿಯದಂತೆ ಯಾವ ವಿಷವುಳ್ಳ ಬೇರೂ ನಿಮ್ಮಲ್ಲಿ ಚಿಗುರಿ ಅಸಮಾಧಾನವನ್ನು ಹುಟ್ಟಿಸಿ ಸಭೆಯವರನ್ನು ಕೆಡಿಸದಂತೆ ಯಾವ ಜಾರನಾಗಲಿ ಏಸಾವನಂಥ ಪ್ರಾಪಂಚಿಕನಾಗಲಿ ನಿಮ್ಮಲ್ಲಿ ಇರದಂತೆ ಜಾಗ್ರತೆಯಿಂದ ನೋಡಿಕೊಳ್ಳಿರಿ. ಹಾಲೆಲೂಯ. ನೋಡಿ, ಈ ವಾಕ್ಯವನ್ನು ನಾವು ನೋಡುವಾಗ ಇಲ್ಲಿ ನಾವು ತಿಳಿದುಕೊಳ್ಳಬೇಕಾದ ಕಾರ್ಯ ಏನು, ದೇವರಿವತ್ತು ನಮಗೆ ಹೇಳಲು ಇಷ್ಟಪಡುವ ಕಾರ್ಯ ಏನು ಎಂಬುದಾಗಿ ನೋಡುವಾಗ, ನಾವು ಯಾರಾದರೂ ಇರಲಿ, ನಾವು ಯಾರೇ ಆಗಿರಲಿ, ನಾವು ದೇವರ ಕೃಪೆಯನ್ನು ಬಿಟ್ಟು ಬಿಡಬಾರದು. ದೇವರ ಕೃಪೆಯನ್ನು ನಾವು ತಪ್ಪಿ ಹೋಗಬಾರದು, ಹಿಂಜರಿಯಬಾರದು. ದೇವರ ಕೃಪೆಯಿಂದ ನಾವು ತಪ್ಪಿಸಿಕೊಂಡು ಹಿಂಜರಿಯಬಾರದು. ಯಾವುದೇ ಕಹಿಯಾದ ಬೇರು ನಮ್ಮಲ್ಲಿ ಬರುವಾಗ, ಪ್ರಾಪಂಚಿಕತನ ಬರುವಾಗ, ಲೌಕಿಕತನ ಬರುವಾಗ ನಾವು ದೇವರ ಕೃಪೆಯಿಂದ ಜಾರಿ ತಪ್ಪಿಸಿ ಹೋಗುವುದಕ್ಕೆ ಅವಕಾಶ ಇದೆ, ಸಾಧ್ಯತೆಗಳು ಇದೆ. ಆದ ಕಾರಣ ದೇವರು ಉದಾಹರಣೆಯಾಗಿ ಏಸಾ ಎಂಬ ಅವನ ಆ ವ್ಯಕ್ತಿಯನ್ನು ಕುರಿತು ಇಲ್ಲಿ ಬ ಬರೆದಿದ್ದಾರೆ. ದೇವರ ಕೃಪೆಯಿಂದ ನಮ್ಮನ್ನು ತಪ್ಪಿಸುವ ಯಾವುದೇ ಕಹಿಯಾದ ಬೇರು, ಯಾವುದೇ ಪ್ರಾಪಂಚಿಕತನ ನಮ್ಮಲ್ಲಿದ್ದರೂ ಅದನ್ನು ನಾವು ಕಿತ್ತು ಹಾಕಬೇಕು ಎಂಬುದಾಗಿ. ಅದು ಸಮಾಧಾನವನ್ನು ಕೆಡಿಸಿಬಿಡುತ್ತದೆ, ದೇವರ ಕೃಪೆಯನ್ನು ಇಂದ ನಮ್ಮನ್ನು ದೂರ ಮಾಡುತ್ತದೆ. ಮಾತ್ರವಲ್ಲದೆ ದೇವರ ಆಶೀರ್ವಾದವನ್ನು ನಾವು ಪಡೆಯದಂತೆ ನಮ್ಮನ್ನು ನಿರಂತರವಾಗಿ ನಮ್ಮ ಜೀವನದಲ್ಲಿ ಅದು ಅಡ್ಡಿಯಾಗಿರುತ್ತದೆ. ಈ ವಿಷಯಗಳಿಗೋಸ್ಕರ, ಈ ಕಾರಣಕ್ಕೋಸ್ಕರ ನಾವು ದೇವರ ಕೃಪೆಯನ್ನು ಕಳೆದುಕೊಳ್ಳದೆ ಎಲ್ಲರ ಸಂಗಡ ಸಮಾಧಾನವಾಗಿರಬೇಕೆಂಬುದಾಗಿ ಬೈಬಲ್ ಹೇಳುತ್ತಾ ಇದೆ. ಎಲ್ಲರ ಸಂಗಡ ಸಮಾಧಾನವಾಗಿರ್ರಿ. ಏಸಾ ಈಸಾಕನ ಮಗನಾಗಿದ್ದನು. ಅವನು ಮೊದಲನೆಯ ಮಗನು, ಎಲ್ಲ ಆಶೀರ್ವಾದ ಅವನಿಗೆ ಬರಬೇಕಾಗಿತ್ತು. ಆದರೆ ಅವನು ಒಂದು ಹೊತ್ತು ಊಟಕ್ಕಾಗಿ, ಭೋಜನಕ್ಕಾಗಿ ತನಗಿದ್ದ ಅಧಿಕಾರವನ್ನು ಅವನು ಮಾರಿಬಿಟ್ಟನು. ಆದ ಕಾರಣ ಅವನಿಗೆ ಆಮೇಲೆ ಆ ಕೃಪೆ, ಆ ಆ ಭಾಗ್ಯ, ಆ ಒಂದು ಆಶೀರ್ವಾದ ಅವನು ಎಷ್ಟು ಬೇಡಾಡಿದರೂ ಅತ್ತರೂ ಅವನಿಗೆ ಸಿಗಲಿಲ್ಲ.
ಆದ ಕಾರಣ ದೇವರು ಉದಾಹರಣೆಯಾಗಿ ಅವನನ್ನು ಹೇಳಿ ಹೇಳುತ್ತಾ ಇದ್ದಾರೆ, ಒಂದು ಊಟಕ್ಕಾಗಿ, ಒಂದು ಪ್ರಪಂಚದ ಕಾರ್ಯಕ್ಕಾಗಿ ನೀವು ಪರಲೋಕದ ಕಾರ್ಯವನ್ನು ಕಳೆದುಕೊಳ್ಳಬೇಡಿರಿ. ಎಲ್ಲರ ಸಂಗಡ ಸಮಾಧಾನವಾಗಿರ್ರಿ. ಪ್ರಪಂಚಿಕತನ ನಮ್ಮಲ್ಲಿ ಬರುವಾಗ ನಮಗೆ ಎಲ್ಲರ ಸಂಗಡ ಎಲ್ಲರದೂ ನಮಗೆ ಬೇಕು, ಎಲ್ಲದೂ ನಮಗೇನೇ ಬೇಕು ಎಂಬ ಒಂದು ಸೆಲ್ಫಿಶ್ನೆಸ್ ಬರುತ್ತದೆ, ಸ್ವಯ ಬರುತ್ತದೆ. ಆಗ ನಾವು ಎಲ್ಲರ ಸಂಗಡ ಸಮಾಧಾನವಾಗಿರಲು ಸಾಧ್ಯವಿಲ್ಲ. ಎಲ್ಲರ ಸಂಗಡ ಜಗಳ ಮಾಡುವುದಕ್ಕೆ ನಮಗೆ ಬಾಯಿ ಹೋಗುತ್ತದೆ, ನಮ್ಮ ಕಾಲು ಹೋಗುತ್ತದೆ, ನಮ್ಮ ಕೈ ಹೋಗುತ್ತದೆ ಜಗಳ ಮಾಡುವುದಕ್ಕೆ. ಸಮಾಧಾನವಾಗಿರುವುದಕ್ಕೆ ಸಾಧ್ಯನೇ ಆಗುವುದಿಲ್ಲ. ಆದರೆ ದೇವರ ವಾಕ್ಯ ನಮಗೆ ಬರುವಾಗ, ನಾವು ವಾಕ್ಯ ತಿಳಿಯದೆ ಇರುವ ತನಕ ನಾವು ಈ ರೀತಿಯಾಗಿ ಜಗಳ ಮಾಡುತ್ತೇವೆ, ಈ ರೀತಿಯಾಗಿ ಯೋಚನೆ ಮಾಡುತ್ತೇವೆ, ಅಸಡ್ಡೆ ಮಾಡುತ್ತೇವೆ. ಆದರೆ ದೇವರ ವಾಕ್ಯ ನಮಗೆ ಗೊತ್ತಾದಾಗ, ದೇವರ ಮಾತುಗಳು ನಮ್ಮ ಕಣ್ಣನ್ನು ತೆರೆಯುವಾಗ ನಾವು ಈ ಜಗಳಗಳನ್ನು ಬಿಟ್ಟು ನಿಲ್ಲಿಸಿ ಎಲ್ಲರೊಟ್ಟಿಗೆ ಸಮಾಧಾನವಾಗಿ ಜೀವನ ಮಾಡಿ, ಹಲ್ಲೆಲೂಯ, ಪ್ರಾಪಂಚಿಕದ ಹಳೆ ಸ್ವಭಾವವನ್ನು ಬಿಟ್ಟು ನಾವು ದೇವರ ಸ್ವಭಾವವನ್ನು ಧರಿಸಿಕೊಳ್ಳುವವರಾಗಿ ಬದಲಾಗುತ್ತೇವೆ. ಆದ ಕಾರಣ ದೇವರು ಒಳ್ಳೆಯವರು. ದೇವರು ತಮ್ಮ ಮಾತುಗಳನ್ನು ನಮಗೆ ಹೇಳಿ, ನಮಗೆ ನಮ್ಮ ಕಣ್ಣಿಗೆ ಮುಂದೆ ತಂದು ನಮಗೆ ತೋರಿಸಿ, ತನ್ನ ವಾಕ್ಯದಿಂದ ಮಾತನಾಡಿ ನಮ್ಮನ್ನು ಎಲ್ಲರೊಟ್ಟಿಗೆ ಸಮಾಧಾನವಾಗಿಯೂ ಪರಿಶುದ್ಧವಾಗಿಯೂ ಇರುವುದಕ್ಕೆ ಪ್ರಯತ್ನ ಪಡಿರಿ. When you try, it is not impossible, it is possible. ಅದು ಸಾಧ್ಯ. ಎಲ್ಲರೊಟ್ಟಿಗೆ ಸಮಾಧಾನವಾಗಿರಲು ಸಾಧ್ಯನಾ? ಹಾಲೆಲೂಯ. ದೇವರಿಂದ ಸಾಧ್ಯ. ದೇವರು ನಮಗೆ ಸಹಾಯ ಮಾಡುವಾಗ ಖಂಡಿತ ಅದು ಸಾಧ್ಯ. ಹಾಲೆಲೂಯ. ದೇವರು ನಮಗೆ ಸಹಾಯ ಮಾಡುತ್ತಾರೆ, ಖಂಡಿತ ನಮ್ಮನ್ನು ಬಲಪಡಿಸುತ್ತಾರೆ. ಹಾಲೆಲೂಯ. ನಾವು ನಮ್ಮ ಪರಿಶುದ್ಧತೆಯನ್ನು ಕಾಪಾಡಿಕೊಳ್ಳಬೇಕಾದರೆ ಎಲ್ಲರ ಸಂಗಡ ಸಮಾಧಾನವಾಗಿ ಜೀವನ ಮಾಡಬೇಕು. ಎಲ್ಲರ ಸಂಗಡ ನಾವು ಸಮಾಧಾನವಾಗಿರಬೇಕಾದರೆ ದೇವರ ಕೃಪೆ ನಮಗೆ ಬೇಕು. ದೇವರ ಕೃಪೆ ನಮಗೆ ಬೇಕಾದರೆ ಆ ಕೃಪೆಯನ್ನು ಕಳೆದುಕೊಳ್ಳುವ ರೀತಿಯಲ್ಲಿ ಯಾವುದೇ ಪ್ರಾಪಂಚಿಕವಾದ ಆಸೆಗಳಿಗೂ ಇಚ್ಛೆಗಳಿಗೂ ನಾವು ಜಾಗ ಕೊಡದೆ, ಜಾರತ್ವಕ್ಕೆ ಹೋಗದೆ ನಮ್ಮನ್ನು ಕಾಪಾಡಿಕೊಳ್ಳುವಾಗ ದೇವರ ಕೃಪೆ ನಮ್ಮನ್ನು ಪ್ರತಿದಿನ ವಹಿಸಿಕೊಂಡು ನಡೆಸುತ್ತದೆ. ಹಾಲೆಲೂಯ. ಕಣ್ಣು ಮುಚ್ಚಿ ಪ್ರಾರ್ಥನೆ ಮಾಡಿ ದೇವರಿಗೆ ಕೃತಜ್ಞತಾ ಸ್ತುತಿ ಮಾಡೋಣ. ವಾಕ್ಯದ ತಿಳಿಯದೆ ಇರುವ ತನಕ ತಪ್ಪು ಮಾಡಿ ಅಲೆದು ತಿರಿದೆವು, ಸಂಕಟಕ್ಕೆ ಒಳಗಾದೆವು. ಆದರೆ ದೇವರ ವಾಕ್ಯ ನಮ್ಮ ಕಣ್ಣಿಗೆ ಬಿದ್ದಾಗ, ನಮ್ಮ ದಾರಿಯಲ್ಲಿ ಬಂದಾಗ ನಮಗೆ ಅದುವೇ ನಮಗೆ ದೀಪವಾಯಿತು, ಅದುವೇ ನಮ್ಮ ಕಣ್ಣುಗಳನ್ನು ತೆರೆಯಿತು, ಅದುವೇ ನಮಗೆ ಸಮಾಧಾನ ಕೊಟ್ಟಿತು.
ಅದುವೇ ನಮ್ಮನ್ನು ಪರಿಶುದ್ಧ ಮಾಡಿತು. ಆ ವಾಕ್ಯ ನಮ್ಮನ್ನು ತೊಳೆಯಿತು. ಹಾಲೆಲೂಯ, ಹಾಲೆಲೂಯ. ಆಗ ನಾವು ಜಗಳ ಮಾಡುವವರಾಗಿ ಅಲ್ಲ, ಸಮಾಧಾನ ಮಾಡುವವರಾಗಿ ಬದಲಾದೆವು. ಹಲ್ಲೆಲೂಯ, ಸ್ತೋತ್ರ ಸ್ವಾಮಿ. ನಿನ್ನ ವಾಕ್ಯ ಗೊತ್ತಿಲ್ಲದೆ ತಡವರಿಸುತ್ತಾ ಇದ್ದೆವು. ಈಗ ನಿನ್ನ ವಾಕ್ಯ ಬಂದ ಮೇಲೆ ನಾವು ಅಪ್ಪ ಸಮಾಧಾನ ಪಡಿಸುವವರಾಗಿಯೂ ಆಶೀರ್ವಾದ ಹೊಂದಿಕೊಳ್ಳುವವರಾಗಿಯೂ ನಾವು ಬದಲಾಗುವುದಕ್ಕಾಗಿ ಸ್ತೋತ್ರ ಸ್ವಾಮಿ. ಈ ವಾಕ್ಯಕ್ಕಾಗಿ ಸ್ತೋತ್ರ, ನಮ್ಮ ಸಂಗಡ ಮಾತನಾಡಿದ್ದಕ್ಕಾಗಿ ಸ್ತೋತ್ರ. ಯೇಸು ಕ್ರಿಸ್ತನ ನಾಮದಲ್ಲಿ ಬೇಡಿಕೊಳ್ಳುತ್ತೇವೆ ನಮ್ಮ ತಂದೆ, ಆಮೇನ್. ಪ್ರಿಯ ಸಹೋದರ ಸಹೋದರಿಯರೇ, ಸಮಾಧಾನ ಪಡಿಸುವವರು ಧನ್ಯರು, ಅವರು ದೇವರ ಮಕ್ಕಳು ಎನ್ನಿಸಿಕೊಳ್ಳುವರು. Blessed are the peace maker, they will be called the children of God. Hallelujah. ಆದ ಕಾರಣ ನಾವು ಎಲ್ಲರೊಟ್ಟಿಗೆ ಸಮಾಧಾನವಾಗಿರುವುದಕ್ಕೂ ಪರಿಶುದ್ಧವಾಗಿರುವುದಕ್ಕೂ ಪ್ರಯತ್ನ ಪಡೋಣ. ದೇವರು ನಿಮ್ಮನ್ನು ಆಶೀರ್ವದಿಸಲಿ.